ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಮ್ಮೆಲ್ಲ ಜನಪದ ಕಲಾವಿದರನ್ನ ಎಲ್ಲಿಯವರೆಗೆ ನಾವು ಅವ್ರನ್ನ ಕರೆದು ಅವ್ರಿಗೆ ಸಂಭಾವನೆ ಕೊಟ್ಟು ನಮ್ಮ ಎಲ್ಲ ದೈನಂದಿನ ಚಟುವಟಿಕೆಗಳಲ್ಲಿ ಅಥವಾ ನಮ್ಮ ಧಾರ್ಮಿಕ ಚಟುವಟಿಕೆಗಳಲ್ಲಿ, ಕೌಟುಂಬಿಕ ಚಟುವಟಿಕೆಗಳಲ್ಲಿ ಅವ್ರನ್ನ ಕರೆಸಿ ಎಲ್ಲಿಯವರೆಗೆ ಅವ್ರಿಗೆ ನಾವು ಸಂಭಾವನೆ ಕೊಟ್ಟು ಅವರಿಂದ ಜನಪದ ಕಲೆಗಳನ್ನ ಆಡಿಸೋದಿಲ್ವೋ ಅಲ್ಲಿವರೆಗೆ ಜನಪದ ಕಲೆಗಳನ್ನ ಉಳಿಸುವಂತ ಮಾತೇನಿದೆ ಅದು ಕೇವಲ ಮಾತಾಗಿ ಉಳಿಯುತ್ತೆ. ಹಾಗಾಗಿ ಎಲ್ಲಿ ಮಾತು ಕೃತಿ ಆಗ್ಬೇಕು ಅಂತ ಹೇಳಿದ್ರೆ ಆ ಎಲ್ಲ ಜನಪದ ಕಲಾವಿದರನ್ನು ಒಂದಲ್ಲ ಒಂದು ಸಂದರ್ಭದಲ್ಲಿ ಅವ್ರನ್ನ ಕರೆಸಿ ನಮ್ಮ ಮನೆಗಳಿಗೆ, ನಮ್ಮ ಸಂಘಟನೆಗಳಿಗೆ ಅಥವಾ ನಮ್ಮ ಯಾವುದೇ ಒಂದು ಕೌಟುಂಬಿಕ ಕಾರ್ಯಕ್ರಮ ಇರ್ಬೋದು, ಆ ಕಾರ್ಯಕ್ರಮಕ್ಕೆ ಅವ್ರನ್ನ ಕರೆಸಿ ಸಂಭಾವನೆ ಕೊಟ್ಟು ಸಾಧ್ಯವಾದಷ್ಟು ಕೈತುಂಬ ಸಂಭಾವನೆಯನ್ನ ಕೊಟ್ಟು ಅವರಿಂದ ಆಡಿಸಿದ್ರೆ ಮಾತ್ರ ಈ ಒಂದು ಪರಂಪರೆ ಏನಿದೆ ಪರಂಪರೆ ಮುಂದುವರಿಯುತ್ತೆ. ಕೇವಲ ರಾಜಾಶ್ರಯವನ್ನ ಆಡ್ಕೊಂಡು ಅಥವಾ ರಾಜಾಶ್ರಯವನ್ನ ನಂಬಿಕೊಂಡು ಜನಪದ ಪರಂಪರೆ ಇದುವರೆಗೂ ಬೆಳೆದಿಲ್ಲ. ಅದೇ ರೀತಿ ಇವತ್ತು ರಾಜನ ಪರವಾಗಿರುವಂತಹ ಸರ್ಕಾರವನ್ನು ನಂಬಿಕೊಂಡು ಕೂಡ ಈ ಪರಂಪರೆ ಉಳಿಯೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋದು ನನ್ನ ಒಂದು ವೈಯಕ್ತಿಕವಾದ ನಂಬಿಕೆ. ಈ ಪರಂಪರೆ ಉಳಿಬೇಕು ಅಂತ ಹೇಳಿದ್ರೆ ನಾವೆಲ್ಲ ಅಂದ್ರೆ ನಾವೆಲ್ಲ ಜನರೇನಿದ್ದೇವೆ, ಈ ಒಂದು ನಾಗರಿಕರೇನಿದ್ದೇವೆ, ಕನ್ನಡಿಗರೇನಿದ್ದೇವೆ, ಅವರು ಈ ಒಂದು ಪರಂಪರೆಯನ್ನು ಉಳಿಸ್ಬೇಕು ಅಂತ ಹೇಳಿ ನಾವು ನಿರ್ಣಯ ಮಾಡಬೇಕು. ನಿರ್ಣಯ ಮಾಡಿದ ನಂತರದ ಆ ಒಂದು ಕೃತಿಯನ್ನಾಗಿ ಅದನ್ನ ಮಾಡಿದ್ರೆ ಮಾತ್ರ ಈ ಒಂದು ಪರಂಪರೆ ಏನಿದೆ ಪರಂಪರೆ ಮುಂದುವರಿಯುತ್ತೆ. ಒಂದು ನನ್ಗನ್ಸಿದ್ದು, ಬಹುಶಃ ನಾನು ಎಲ್ಲ ಉದ್ಯಮಿಗಳ ಸಭೆಯಲ್ಲೂ ಕೂಡ ಈ ಮಾತನ್ನು ಹೇಳ್ತೇನೆ. ಏನು ಅಂತ ಹೇಳಿದ್ರೆ, ನೀವೇನೋ ಒಂದು ಹಣ ಗಳಿಸ್ಬೇಕು ಅಂತ ಹೇಳಿ ನಾವು ನಿಮ್ಗೆ ಹೇಳ್ತಾ ಇದ್ದೇವೆ, ಶ್ರೀಮಂತರಾಗ್ಬೇಕು ಅಂತ ಏನ್ ಮಾತು ಹೇಳ್ತಾ ಇದ್ದೇವೆ, ಅದಕ್ಕೆ ಒಂದು ದೊಡ್ಡದಾದಂತ ಒಂದು ಅಲ್ಟೀರಿಯರ್ ಪರ್ಪಸ್ ಅನ್ನುವ ರೀತಿಯಲ್ಲಿ ಕೂಡ ಇಟ್ಕೋಬೇಕು. ಅದು ಬಹುಶಃ ನಮಗಿಂತ, ನಮ್ಮ ಹಿಂದೂ ಧರ್ಮಕ್ಕಿಂತ ಅದು ಇಸ್ಲಾಂ ಧರ್ಮದಲ್ಲಿ ಬಹಳ ಚೆನ್ನಾಗಾಗಿದೆ. ಏನು ಅಂತ ಹೇಳಿದ್ರೆ, ಅವರು ಗಳಿಸಿದ ಯಾವುದೇ ಹಣ ಇರ್ಬೋದು, ಆ ಹಣದಲ್ಲಿ ಒಂದು 10%ರಷ್ಟನ್ನ ಅವರು ದಾನ ಧರ್ಮ ಮಾಡಬೇಕು ಅಂತ ಹೇಳಿ ಧಾರ್ಮಿಕವಾಗಿ ನಂಬ್ಕೊಂಡು ಬಂದಿದ್ದಾರೆ. ಬಹಳ ಒಂದು ಶ್ರೇಷ್ಠವಾದಂತಹ ಒಂದು ತತ್ವ. ಆ ತತ್ವವನ್ನ ಹಿಂದೂ ಧರ್ಮ ಎಲ್ಲ ಧರ್ಮಗಳ ತತ್ವವನ್ನು ಕೂಡ ಅಳವಡಿಸ್ಕೊಳುತ್ತೆ ಅನ್ನೋ ನಂಬಿಕೆ ನಮ್ಗಿದೆ. ಹಾಗಾಗಿ ಯಾವುದೇ ಧರ್ಮದಲ್ಲಿ ಯಾವುದೇ ಒಂದು ಶ್ರೇಷ್ಠ ತತ್ವ ಇದ್ರೆ ಆ ತತ್ವವನ್ನು ಕೂಡ ನಾವು ಅಳವಡಿಸ್ಕೋಬೇಕು. ಆ ರೀತಿ ಇಸ್ಲಾಂ ಧರ್ಮದಲ್ಲಿರುವಂತಹ ಒಂದು ದೊಡ್ಡ ತತ್ವ ಏನಿದೆ, ನಿಮ್ಮ ಎಲ್ಲ ಒಂದು ಏನಿದೆ ಅರ್ನಿಂಗ್ ಏನಿದೆ, ನಿಮ್ಮ ಗಳಿಕೆ ಏನಿದೆ, ಆ ಗಳಿಕೆಯಲ್ಲಿ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಒಂದು 10%ರಷ್ಟಾದ್ರೂ ಕೂಡ ನೀವು ದಾನ ಧರ್ಮ ಮಾಡ್ಬೇಕು. ಈ ರೀತಿಯಾಗಿ ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ನಾಡನ್ನ ಉಳಿಸುವಂತ ಸಂದರ್ಭದಲ್ಲಿ, ಭಾಷೆಯನ್ನು ಉಳಿಸುವ ಸಂದರ್ಭದಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಆ ಎಲ್ಲ ಸಂಘಟನೆಗಳಿಗೆ ನಾವು ನಮ್ಮ ಕೈಯಾರೆ ನಮ್ ಕೈಲಿ ಆದಷ್ಟು ನಾವು ಸಹಾಯವನ್ನು ಮಾಡ್ಬೇಕು. ಅದಕ್ಕೆ ನಾವು ಇದಕ್ಕೆ ಯಾವುದೇ ಒಂದು ಹಣದ ಮಿತಿ ಇಲ್ಲ. ಬಹುಶಃ ನಾವು ದೇವಸ್ಥಾನಕ್ಕೆ ಹೋಗ್ತೇವೆ, ದೇವಸ್ಥಾನಕ್ಕೆ ಹೋದಾಗ ದೇವರ ಮುಂದೆ ಒಂದು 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 ಹುಂಡಿ ಇದೆ. ದೇವರಿಗೆ ಹುಂಡಿ ಅಗತ್ಯ ಇಲ್ಲ.
ಅವನ ಹುಂಡಿಯನ್ನು ಮೀರಿದಂತವ್ರು. ಆದ್ರೆ ಆ ದೇವಸ್ಥಾನವನ್ನ ನಡೆಸೋದಕ್ಕೆ ಆ ಒಂದು ಹುಂಡಿ ಅಗತ್ಯ ಇದೆ. ಆ ಕಾರಣಕ್ಕೋಸ್ಕರ ನಾವೆಲ್ಲ ಕೂಡ ಯಾವುದೇ ದೇವಸ್ಥಾನಕ್ಕೆ ಹೋದ್ರು ಕೂಡ ಹುಂಡಿಯಲ್ಲಿ ನಮ್ಮ ಶಕ್ತಾನುಸಾರ 5 ರೂಪಾಯಿ ಇರ್ಬೋದು, 5,000 ಇರ್ಬೋದು, ಆ ಒಂದು ಶಕ್ತಾನುಸಾರ ಒಂದು ಹುಂಡಿಯಲ್ಲಿ ಕೂಡ ನಾವು ಹಾಕ್ತೇವೆ. ಆ ರೀತಿ ನಮ್ಮೆಲ್ಲ ಸಾಂಸ್ಕೃತಿಕ ಸಂಘಟನೆಗಳು ಬಹುಶಃ ಒಂದು ಹುಂಡಿಯ ಒಂದು ಶ್ರೇಷ್ಠ ಪರಂಪರೆಯನ್ನ ಶುರು ಮಾಡಿ ಹುಟ್ಕೋಬೇಕಾಗುತ್ತೆ. ಅದು ಸ್ವಾಮೀಜಿ ಅವರು ಇನ್ನೂ ಅಪ್ಪಣೆ ಆಗಿಲ್ಲ. ಸ್ವಾಮೀಜಿ ಅವರ ಅಪ್ಪಣೆ ಆದ್ಮೇಲೆ ಬಹುಶಃ ಖಂಡಿತ ಆ ಒಂದು ಕೆಲಸವನ್ನ ಮಾಡ್ತೇವೆ. ಆ ಕೆಲಸ ಏನು ಅಂತ ಹೇಳಿದ್ರೆ, ಕನಿಷ್ಠ ಪಕ್ಷ ಒಂದು 100 ಕೋಟಿಗಳ ಒಂದು ನಿಧಿಯನ್ನ, ಒಂದು ಸಾಂಸ್ಕೃತಿಕ ನಿಧಿಯನ್ನ ನಮ್ಮ ಕರ್ನಾಟಕದಲ್ಲಿ ಸ್ಥಾಪಿಸಬೇಕು. ಆ ನಿಧಿಯನ್ನ ಬಳಸಬಾರ್ದು, ಬಟ್ ಆ ನಿಧಿಯಲ್ಲಿ ಬರುವಂತ ಒಂದು ಆದಾಯ ಏನಿದೆ, ಒಂದು ಬಡ್ಡಿ ಅಥವಾ ಬೇರೆ ಆದಾಯ ಏನಿದೆ, ಆದಾಯನ ಬಳಸ್ಕೊಂಡು ನಮ್ಮ ಕರ್ನಾಟಕದ ಒಂದು 10 ಕೋಟಿ, ನಾವು 100 ಕೋಟಿ ಇಡದೆ ಆದ್ರೆ ಒಂದು 10 ಕೋಟಿ ಹತ್ತತ್ರ ಒಂದು ಆದಾಯ ಬರುತ್ತೆ. ಆದಾಯನ ಬಳಸ್ಕೊಂಡು ನಮ್ಮ ಎಲ್ಲ ಕನ್ನಡ ಸಾಂಸ್ಕೃತಿಕವಾಗಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ವಿಶೇಷವಾಗಿ ಈ ರೀತಿ ಜನಪದ ಲೋಕದಂತ ಯಾವ ಒಂದಷ್ಟು ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ದಾರೆ ಅಥವಾ ಕರ್ನಾಟಕದಾದ್ಯಂತ ಎಲ್ಲ ಸಂಸ್ಥೆಗಳು ಕೆಲಸ ಮಾಡ್ತಾ ಇದೆ, ಆ ಕೆಲಸಕ್ಕೆ ಒಂದು ನಿಧಿಯ ರೂಪದಲ್ಲಿ ಒಂದು 10 ಕೋಟಿನಾದ್ರೂ ಕೂಡ ಸಹಾಯ ಮಾಡ್ಬೋದು. ಬಹುಶಃ ನನಗೆ ಗೊತ್ತಿರೋ ಹಾಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಏನಿದೆ ಅದಕ್ಕೆ ಅದರ ಬಜೆಟ್ ನಾವು ಒಂದು 200-300 ಕೋಟಿ ಆದ್ರೂ ಕೂಡ ಅದು ಅಂತಿಮವಾಗಿ ಕೊಡೋದು ಬಹುಶಃ 10 ಕೋಟಿ. ಹಾಗಾಗಿ 10 ಕೋಟಿಯನ್ನ ನಾವೇ ನಮ್ಮ ನಾಗರಿಕರ ಪರವಾಗಿ 10 ಕೋಟಿಯನ್ನ ನಾವೇ ಈ ರೀತಿ ನಮ್ಮ ಸಾಂಸ್ಕೃತಿಕ ತಂಡಗಳಿಗೆ, ಜನಪದ ತಂಡಗಳಿಗೆ, ಸಂಸ್ಕೃತಿ ಉಳಿಸೋರಿಗೆ ಈ ರೀತಿ ನಮ್ಮ ಕೆಲಸವನ್ನ ಮಾಡಕ್ಕಾದ್ರೆ ಅದು ಬಹಳ ಒಂದು ಶ್ರೇಷ್ಠ ಪರಂಪರೆಯನ್ನು ನಾವು ಹುಟ್ಟಿ ಹಾಕಿದಾಗ ಆಗುತ್ತೆ. ಮತ್ತು ನಿಜವಾದ ರೀತಿಯಲ್ಲಿ ಜನಪದ ಪರಂಪರೆ ಉಳಿದು ಬರಬೇಕು ಅಂದ್ರೆ ಅದು ಸರ್ಕಾರಗಳಿಂದ ಖಂಡಿತ ಆಗುವುದಿಲ್ಲ. ಅದು ಜನರಿಂದ ಮಾತ್ರ ಈ ಒಂದು ಕೆಲಸ ಆಗಬೇಕು ಅಥವಾ ಆಗುತ್ತೆ ಅನ್ನುವ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.